ಬನ್ನಿರಿ, ಯೆಹೋವನ ಕಾರ್ಯವನ್ನು ನೋಡಿರಿ, ಆತನು ಭೂಲೋಕದಲ್ಲಿ ಎಂಥ ಪ್ರಳಯವನ್ನು ನಡೆಸಿದ್ದಾನೆ. ಬುಧವಾರ 19ನೇ ಮಾರ್ಚ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 14ನೇ ಅಧ್ಯಾಯದ 12ನೇ ವಚನ. ಹೀಗಿರಲಾಗಿ ನಮ್ಮಲ್ಲಿ ಪ್ರತಿಯೊಬ್ಬನೂ ತನ್ನ ತನ್ನ ವಿಷಯವಾಗಿ ದೇವರ ಮುಂದೆ ಉತ್ತರ ಕೊಡಬೇಕು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ನಮಗೆ ಮಾಡಿರುವಂಥ ಉಪಕಾರ, ಕೊಟ್ಟಿರುವಂಥ ಅವಕಾಶ, ಇವುಗಳ ತಕ್ಕ ಹಾಗೆ ನಾವು ಜೀವಿಸಿ ನಮ್ಮ ಎಲ್ಲ ಕಾರ್ಯದಲ್ಲಿ ದೇವರ ಮುಂದೆ ಲೆಕ್ಕ ಕೊಡುತ್ತಾ ನಿಲ್ಲಬೇಕು. ಇತರರನ್ನು ನಾವು ನಮ್ಮ ನೇರಕ್ಕೆ ತೀರ್ಪು ಮಾಡುವಂಥದ್ದು ಬೇಡ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ನಾವು ತೀರ್ಪು ಮಾಡುವಂಥವರಾಗಬಾರದು. ಕರ್ತನಲ್ಲಿ ಪ್ರಿಯರೇ, ಪೌಲನು ರೋಮಾಪುರದವರಿಗೆ ಅನೇಕ ವಿಚಾರವಾಗಿ ಈ ಪತ್ರಿಕೆಯಲ್ಲಿ ಬರೆದಿದ್ದನು. ವಿಶೇಷವಾಗಿ ನಂಬಿಕೆ ಮೂಲಕವಾಗಿ ನಮಗೆ ಸಿಗುವಂಥ ವಿಮೋಚನೆ, ದೇವರ ಕೃಪೆಯನ್ನು ಹೊಂದಿದ್ದೇವೆ ನಂಬಿಕೆಯ ಮೂಲಕವಾಗಿ ಎಂಬುದಾಗಿ ಹೇಳುತ್ತಾ, ಇಲ್ಲಿ ಈ ಒಂದು ಅಧ್ಯಾಯದಲ್ಲಿ ಪ್ರತಿಯೊಬ್ಬ ಮನುಷ್ಯನು ತಾನು ಅನೇಕ ಪದ್ಧತಿ, ಆಚಾರ, ನಡವಳಿಕೆ, ನಂಬಿಕೆ ಇವೆಲ್ಲವುಗಳಲ್ಲಿ ಇರುವಂಥದ್ದು. ಆದರೆ ಸಮಾಜದಲ್ಲಿ ಅನೇಕರು ಮತ್ತೊಬ್ಬನ ವಿಚಾರವಾಗಿ ತೀರ್ಪು ಮಾಡುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನಾವು ನೋಡುತ್ತೇವೆ. ಒಬ್ಬನ ನಂಬಿಕೆ, ಅವನ ನಡವಳಿಕೆ, ಅವನು ಮಾಡುವಂಥ ಕಾರ್ಯಗಳು ಎಲ್ಲದರ ಮೇಲೆ ಮತ್ತೊಬ್ಬರು ತೀರ್ಪು ಮಾಡುವಂಥದ್ದನ್ನು ಗಮನಿಸಿದ್ದೇವೆ. ಇಲ್ಲಿ ಪೌಲನು ಯಥಾರ್ಥವಾಗಿ ಹೇಳುವಂಥದ್ದೇನೆಂದರೆ, ನಾವೆಲ್ಲರೂ ಕೂಡ ನಮ್ಮ ಎಲ್ಲ ಕಾರ್ಯಗಳಿಗೂ ನಮ್ಮ ನಂಬಿಕೆಗೂ ದೇವರ ಮುಂದೆ ನ್ಯಾಯ ವಿಚಾರಣೆಗೆ ನಿಲ್ಲಬೇಕಾಗುವಂಥದ್ದು ಖಂಡಿತವಾಗಿ ಇರತಕ್ಕಂಥ ವಿಚಾರ. ಹೀಗಿರುವಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಡತೆ, ನುಡಿ, ಪ್ರತಿಯೊಂದು ಕಾರ್ಯದಲ್ಲಿ ನಾವು ದೇವರಿಗೆ ಲೆಕ್ಕ ಕೊಡಬೇಕೆಂಬಂಥ ನಂಬಿಕೆಯಿಂದ ಇರುವಂಥವರಾಗಬೇಕು. ಯಾಕಂದರೆ ನಾವು ಇತರರನ್ನು ತೀರ್ಪು ಮಾಡುವಂಥ ಸ್ಥಿತಿಯಲ್ಲಿ ಖಂಡಿತವಾಗಿಯೂ ನಾವಿಲ್ಲ. ನಾವು ಮಾಡುವಂಥ ಕಾರ್ಯಕ್ಕೆ ಲೆಕ್ಕ ಕೊಡಬೇಕೆಂಬಂಥ ರೀತಿಯಲ್ಲಿ ದೇವರಿಗೆ ಯಥಾರ್ಥವಾಗಿ ದೇವರು ನಮ್ಮನ್ನು ಕರೆದಂಥ ಆ ಒಂದು ವಿಶೇಷವಾದಂಥ ಸೌಭಾಗ್ಯದಲ್ಲಿ ನಾವು ಒಳ್ಳೆಯದನ್ನು ಮಾಡುತ್ತಾ ದೇವರಿಗೋಸ್ಕರವಾಗಿ, ದೇವರ ಮಹಿಮೆಗೋಸ್ಕರವಾಗಿ ಜೀವಿಸಿ ಸರಿಯಾದಂಥ ಸಮಯದಲ್ಲಿ ನಾವು ಲೆಕ್ಕ ಕೊಡುವಂತೆ ನಿಲ್ಲಬೇಕು. ಈ ಕಾರಣದಿಂದಾಗಿ ಇತರರ ಬಗ್ಗೆ ತೀರ್ಪು ಮಾಡುವಂಥ ಅವಶ್ಯಕತೆ ನಮ್ಮಲ್ಲಿ ಇರಬಾರದು. ಯಾಕಂದರೆ ಅವರವರ ಕಾರ್ಯಗಳ ನಿಮಿತ್ತವಾಗಿ ಅವರಿಗೆ ದೇವರು ನ್ಯಾಯ ಒದಗಿಸಿಕೊಡ್ತಾನೆ, ನ್ಯಾಯ ತೀರ್ಪು ಮಾಡ್ತಾನೆ. ನಾವಾದರೂ ಇತರರ ಮೇಲೆ ತೀರ್ಪು ಮಾಡುವಂಥ ಅಗತ್ಯವೇ ಇಲ್ಲ. ಯಥಾರ್ಥವಾಗಿ ದೇವರಿಗೋಸ್ಕರ, ದೇವರ ಮಹಿಮೆಗೋಸ್ಕರವಾಗಿ ಜೀವಿಸೋಣ. ಕರ್ತನೇ ದಯಮಾಡಿ ಸ್ವಾಮಿ, ನಾವು ನಿನ್ನವರಾಗಿ ಜೀವಿಸಿ ನಿನ್ನನ್ನು ಮೆಚ್ಚಿಸಲು ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.